ನಮಸ್ಕಾರ ವೀಕ್ಷಕರೇ, kalki films ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೀ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನ್ನಲ್ಲಿ ಈಗ ರವಿ ಕನಕ ನಗ್ತಾ ನಗ್ತಾ ಮಾತಾಡಿದ್ದು ಯಾರಿಗಾದ್ರೂ ತಪ್ಪಾಗಿ ಕಾಣಿಸ್ತಾ ಅಂತ ಶ್ರುತಿ ಕೇಳ್ತಾಳೆ. ಶ್ರುತಿ, ಯಾಕ ಕೇಳ್ತಿದ್ಯಾ ಅಂತ ರವಿ ಕೇಳ್ತಾನೆ. ಒಂದ್ ನಿಮಿಷ ಇರು ರವಿ, ಈಗ ಕನಕ ರವಿ ಕೈ ಹಿಡಿದು ಮಾತಾಡ್ಸಿದಾಳೆ, ಅದು ನಿಮ್ ಯಾರ್ ಕಣ್ಣಿಗಾದ್ರೂ ತಪ್ಪಾಗಿ ಕಾಣಿಸ್ತಾ ಅಂತ ಶ್ರುತಿ ಕೇಳ್ತಾಳೆ. ಶ್ರುತಿ, ಯಾಕೀಗೆಲ್ಲ ಕೇಳ್ತಾ ಇದೀಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಒಂದು ಸಣ್ಣ ಕ್ಲಾರಿಫಿಕೇಶನ್ ಬೇಕಿತ್ತು ಮಾವ, ಅದಕ್ಕೆ. ಅಕ್ಕ ನೀವೇ ಹೇಳಿ, ನಿಮ್ಗೆ ತಪ್ಪಾಗಿ ಕಾಣಿಸ್ತಾ ಅಂತ ಶ್ರುತಿ ಕೇಳ್ತಾಳೆ. ನಾವ್ ಯಾಕ್ ನಮ್ ಕನಕನ್ ಬಗ್ಗೆ ತಪ್ಪು ತಿಳ್ಕೊಂತೀವಿ ಅಂತ ಮೀನನ್ ಫ್ರೆಂಡ್ಸ್ ಹೇಳ್ತಾರೆ. ಶ್ರುತಿ, ಯಾಕೀಗೆಲ್ಲ ಕೇಳ್ತಿದ್ಯಾ ಅಂತ ಮೀನಾ ಕೇಳ್ತಾಳೆ. ಡೌಟ್ ಬಂದಾಗ ಅದನ್ನ ಕ್ಲಾರಿಫೈ ಮಾಡ್ಕೊಬೇಕು ಅಲ್ವಾ ಮೀನಾ ಅವ್ರೆ ಅಂತ ಶ್ರುತಿ ಹೇಳ್ತಾಳೆ. ಈಗ ಡೌಟ್ ಏನು ಅಂತ ರವಿ ಕೇಳ್ತಾನೆ. ಡೌಟ್ ನನಗಲ್ಲ ರವಿ, ಅತ್ತೆಗೆ ಅಂತ ಶ್ರುತಿ ಹೇಳ್ತಾಳೆ. ಅದನ್ನ ಕೇಳಿ ಶಾಂತಿ ಶಾಕ್ ಆಗ್ತಾಳೆ. ಅವರೇ ಹೇಳಿದ್ದು ರವಿ, ಈಗ ಎಲ್ರ ಮುಂದೆ ನೀವಿಬ್ರು ಕೈ ಹಿಡ್ಕೊಂಡ್ ಮಾತಾಡಿದ್ರೆ ಎಲ್ರು ತಪ್ಪು ತಿಳ್ಕೊಂತಾರೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಪಾಪಿ ಮುಂಡೆದೆ, ನನ್ನನ್ನೇ ಸಿಗಾಕ್ಸ್ಬಿಟ್ಟಿಯ ನೀನು? ನಿನ್ಗೆ ಎಷ್ಟೇ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರು ನನ್ಗೆ ರವೆ ಉಂಡೆ ಎಳ್ಳುಂಡೆ ಇಡ್ತೀಯೇನೆ, ಇದೇ ನಿನ್ಗೆ ಮಾಡ್ತೀನಿ ಇರು ಅಂತ ಶಾಂತಿ ಗೊಣಗ್ತಿರ್ತಾಳೆ. ಅಮ್ಮ, ಯಾಕಮ್ಮ ಇವಳ ಹತ್ರ ಹಾಗೆಲ್ಲ ಮಾತಾಡಿದ್ಯಾ ಅಂತ ರವಿ ಕೇಳ್ತಾನೆ. ಇಲ್ಲ ಕಣೋ ರವಿ, ನಾನು ಸುಮ್ನೆ ಅವಳ ಹತ್ರ ಹಾಗೆ ಮಾತಾಡ್ತಾ ಇದ್ದೆ ಅಂತ ಶಾಂತಿ ಹೇಳ್ತಾಳೆ. ಹಂಗೂ ನಿನ್ಗೇನಾದ್ರೂ ಮಾತಾಡ್ಲೇಬೇಕು ಅನ್ಸಿದ್ರೆ ನಮ್ ದುಡ್ಡೆಲ್ಲ ಎತ್ಕೊಂಡು ಅಪೀಟಾದ್ನಲ್ಲ ನಿಮ್ ಹಿರೀಸನ್ನು, ಅವನ್ ಬಗ್ಗೆ ಮಾತಾಡ್ಕೊಬೋದು, ಅದನ್ ಬಿಟ್ಟು ಕನಕನ್ ಬಗ್ಗೆ ಯಾಕ್ ಮಾತಾಡ್ತಾ ಇರೋದು ಅಂತ ಸೂರ್ಯ ಕೇಳ್ತಾನೆ. ಮಾವ, ನನ್ ತಂಗಿಗೆ ಯಾರತ್ರ ಹೇಗ್ ನಡ್ಕೊಬೇಕು, ಹೇಗ್ ಮಾತಾಡ್ಬೇಕು ಅನ್ನೋದು ಚೆನ್ನಾಗ್ ಗೊತ್ತಿದೆ ಅಂತ ಮೀನಾ ಹೇಳ್ತಾಳೆ. ಅತ್ತೆ, ನೀವು ಬೆಳೆದ್ ಬಂದಿದ್ ಜನ್ರೇಷನ್ನೇ ಬೇರೆ, ಈಗ ಹಾಗೆಲ್ಲ ಇಲ್ಲ. ಈಗ ಒಂದು ಗಂಡು ಹೆಣ್ಣು ಮಾತಾಡ್ದೆ ಆಫೀಸಲ್ಲಿ ಕೆಲಸ ಮಾಡೋಕ್ಕಾಗದೇ ಇಲ್ಲ. ಫಾರ್ ಎಕ್ಸಾಂಪಲ್ ಅತ್ತೆ, ಈಗ ಮಾವನ್ ಫ್ರೆಂಡ್ ಯಾರಾದ್ರೂ ಮನೆಗ್ ಬಂದು ನಿಮ್ ಜೊತೆ ಮಾತಾಡಿದ್ರೆ ಅದನ್ನ ತಪ್ಪಾಗಿ ತಿಳ್ಕೊಳಕ್ಕಾಗತ್ತಾ ಅಂತ ಶ್ರುತಿ ಕೇಳ್ತಾಳೆ. ಏನಮ್ಮ ಶ್ರುತಿ, ಹೀಗೆಲ್ಲ ಕೇಳ್ತಿದ್ಯಾ ನೀನು ಅಂತ ಶಾಂತಿ ಕೇಳ್ತಾಳೆ. ಹಾಗೆ ಎಲ್ಲಾರ್ ಬಗ್ಗೆನೂ ಯೋಚನೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ ಅತ್ತೆ. ಬೈದವೇ, ನೀವು ನಿಮ್ ಮಗನ್ ಬಗ್ಗೆ ಎಷ್ಟ್ ತಿಳ್ಕೊಂಡಿದ್ದೀರಾ ಅಂತ ನನಗ್ ಗೊತ್ತಿಲ್ಲ, ಬಟ್ ನನಗೆ ನನ್ನ ಹಸ್ಬೆಂಡ್ ಬಗ್ಗೆ ಚೆನ್ನಾಗ್ ಗೊತ್ತಿದೆ. I trust him. So ನೀವ್ ಇದ್ರ ಬಗ್ಗೆ ಎಲ್ಲ ಹೆದರ್ಬೇಡಿ ಅತ್ತೆ, ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಅಮ್ಮ, ನಿನ್ನ ಹತ್ರ ನಾನು ಆಮೇಲೆ ಮಾತಾಡ್ತೀನಿ, ನೀನ್ ತಪ್ಪು ತಿಳ್ಕೊಂಬೇಡ ಕನಕ ಅಂತ ರವಿ ಹೇಳ್ತಾನೆ. ಪರವಾಗಿಲ್ಲ ರವಿ, ಅತ್ತೆ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತಿದೆ, ನಾನ್ ಮಾತಾಡೋ ಪ್ರಮೇಯನೇ ಇಲ್ದೇನೆ ಶ್ರುತಿನೇ ಅವರಿಗೆ ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾಳೆ ಅಂತ ಕನಕ ಹೇಳ್ತಾಳೆ. ಸರಿ, ಮತ್ತೆ ಯಾಕೆ ಈಗೆಲ್ಲ ಸ್ಲೋ ಆಗ್ಬಿಟ್ಟಿದ್ದೀರಾ? ತಿಂಡಿ ತಿಂದ್ಮೇಲೆ ನಿದ್ದೆ ಬರ್ತಾ ಇದ್ಯಾ? ಬೇಗ ಬೇಗ ಕಟ್ಟಿಪ, ಎಂಟ್ ಗಂಟೆಗೆ ಆರ್ಡರ್ ಇದೆ ಹೋಗ್ಬೇಕು ಅಂತ ಸೂರ್ಯ ಹೇಳ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ನಿನ್ನ ಬಾಯನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋ ಅಂತ ಎಷ್ಟು ಸಲಿ ಹೇಳಿದ್ದೀನಿ ನಿನ್ಗೆ. ಕನಕನ್ ಮರ್ಯಾದಿನ ತೆಗಿಯೋಕ್ ಹೋಗಿ ನಿನ್ ಮರ್ಯಾದಿನ ಎಲ್ರ ಮುಂದೆ ಹಾಳ್ ಮಾಡ್ಕೊಂಡೆಲ್ಲೇ ಮನೆ ಹಾಳಿ ಬೇಕಿತ್ತ?
ನಿನ್ಗಿದ್ ಬೇಕಾಗಿತ್ತೇನೆ? ಈಗ್ಲಾದ್ರೂ ಯಾರ್ ಮುಂದೆ ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋದನ್ನ ಕಲ್ತ್ಕೊಳ್ಳೆ ದರಿದ್ರವೇ, ಈ ಜನ್ಮದಲ್ಲಿ ನೀನ್ ಬದ್ಲಾಗಲ್ಲ ಅಂತ ಹೇಳ್ತಾ ರಂಗನಾಥ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಕಾಗೆ ಸುಬ್ಬು ಅವರೆಲ್ಲ ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ಮಂಜ ಬರ್ತಾನೆ. ಏನೋ ಮಂಜ ಈ ಟೈಮಲ್ಲಿ ಅಂತ ಕಾಗೆ ಸುಬ್ಬು ಕೇಳ್ತಾನೆ. ಅದು ಅಕೌಂಟ್ಸ್ ಕೊಟ್ಟು ಹೋಗೋಣ ಅಂತ ಬಂದೆ ಕಣೋ ಅಂತ ಮಂಜ ಹೇಳ್ತಾನೆ. ನಿನ್ನ ಅಕೌಂಟ್ಸ್ ಕೊಡು ಅಂತ ನಾನೀಗ ಕೇಳದ್ನಾ, ಮೊದ್ಲು ಕೈ ಸರಿ ಮಾಡ್ಕೊಳ್ಳೋ ಅಂತ ಕಾಗೆ ಸುಬ್ಬು ಹೇಳ್ತಾನೆ. ಆಗ ಮಂಜ ಡ್ರಿಂಕ್ಸ್ ಬಾಟಲ್ನೇ ನೋಡ್ತಾ ಕೂತಿರ್ತಾನೆ. ಔಷಧಿ ಕುಡಿತೇನೋ ಅಂತ ಕಾಗೆ ಸುಬ್ಬು ಕೇಳ್ತಾನೆ. ಹೌದು ಅಂತ ಮಂಜ ಹೇಳ್ತಾನೆ. ಇದಕ್ಕ ಬಂದಿದ್ದು ಮನೇಲಿ ಯಾರು ಇಲ್ವೇನೋ ಅಂತ ಕಾಗೆ ಸುಬ್ಬು ಕೇಳ್ತಾನೆ. ಅಮ್ಮ ಮಲ್ಗಿದಾರೆ, ಅಕ್ಕ ಮೀನಕ್ಕ ಮನೆಗೆ ಹೋಗಿದಾರ್ ಕಣೋ ಅಂತ ಮಂಜ ಹೇಳ್ತಾನೆ. ಯಾಕಂತೆ ಕಾಂಪ್ರೂ ಮಾಡ್ಕೊಳಕ ಅಂತ ಕಾಗೆ ಸುಬ್ಬು ಕೇಳ್ತಾನೆ. ಹಾಗೇನಿಲ್ಲ ಕಣೋ, ನಮ್ಮ ಅಕ್ಕನ್ ಗಂಡ ಇದಾನಲ್ಲ ಅವನು ಐನೂರು ಹಾರ ಕಟ್ಟೋ ಆರ್ಡರ್ ತಗೊಂಡಿದ್ದಾನ ಕಣೋ, ದೊಡ್ಡ ಬಿಸ್ನೆಸ್, ಅದಕ್ಕೆ ಕನಕ ಸಹಾಯ ಮಾಡೋದಕ್ಕೆ ಹೋಗಿದ್ದಾಳೆ ಅಂತ ಮಂಜ ಹೇಳ್ತಾನೆ. ಯಾರ್ದಂತೆ ಆರ್ಡ್ರು ಅಂತ ಕಾಗೆ ಸುಬ್ಬು ಕೇಳ್ತಾನೆ. ಅದೇ ಕಣೋ, ಎಂ ಎಲ್ ಎ ಮಣಿರತ್ನ ಅವರು ಇನ್ನೂರೈವತ್ ಜನಕ್ಕೆ ಮದ್ವೆ ಮಾಡಿಸ್ತಿದಾರಲ್ಲೋ ಅಂತ ಮಂಜ ಹೇಳ್ತಾನೆ. ಓ, ಆ ಕಾಂಟ್ರಾಕ್ಟು ನಿಮ್ ಬಾಬಾ ತಗೊಂಡ್ರಾ? ಹೋಗ್ಲಿ ಬಿಡೋ, ಪರ್ಸನಲ್ ಏನೇ ಇರ್ಬೋದು, ಅವ್ರು ಚೆನ್ನಾಗಿರ್ಲಿ, ನಿಮ್ಮಕ್ಕ ಚೆನ್ನಾಗಿದ್ರೆ ನಮ್ಮಕ್ಕ ಚೆನ್ನಾಗಿದ್ದಂಗೆ ಮಗ ಅಂತ ಕಾಗೆ ಸುಬ್ಬು ಹೇಳ್ತಾನೆ. ಸುಬ್ಬು, ಹೋಗಿ ಹೋಗಿ ನಿನ್ನಂತವನ್ನ ಕೆಟ್ಟವನು ಅಂತ ಅನ್ಬಿಟ್ನಲ್ಲೋ ನಮ್ಮಕ್ಕನ್ ಗಂಡ ಅಂತ ಮಂಜ ಹೇಳ್ತಾನೆ. ಇರ್ಲಿ ಬಿಡು ಮಂಜ, ಇದೆಲ್ಲ ಕಾಮನ್ ಅಂತ ಕಾಗೆ ಸುಬ್ಬು ಹೇಳ್ತಾನೆ. ನಂತರ ಕಾಗೆ ಸುಬ್ಬು ಹಾಗೆ ಅವನ್ ಶಿಷ್ಯ ಇಬ್ರು ಸೈಡಿಗೆ ಬಂದು, ಕೇಳಿಸ್ಕೊಂಡೇನೋ ಐನೂರು ಹಾರ ಈ ಕಾಯಲ್ಲಿ ಮುಟ್ಟಿದಾನೆ ಅಂದ್ರೆ ಹಿಡೀತು ಸಾಡೆ ಸಾತ್ ಅಂತ ತೋರಿಸ್ಬೇಕು. ಬ್ಲೂ ಪ್ರಿಂಟ್ ನಾನ್ ಹಾಕೊಡ್ತೀನಿ, ನೀನ್ ಹೇಳಿದ್ ಮಾಡಿದ್ರೆ ಸಾಕು. ಆ ಎಂ ಎಲ್ ಎ ಮಣಿರತ್ನ ಮೊದ್ಲೇ ತಲ್ಕೆಟ್ ನನ್ ಮಗ, ಅವ್ರ್ ಮಾಡಿದ್ ಹಾರ ಅವ್ರ ಹೆಣದ ಮೇಲೆ ಹಾಕಂಗ್ ಮಾಡ್ಬೇಕು, ಸರಿನಾ ಅಂತ ಕಾಗೆ ಸುಬ್ಬು ಕೇಳ್ತಾನೆ. ನೀನ್ ಹೇಳ್ದಂಗ್ ಮಾಡ್ತೀನಣ್ಣ ಅಂತ ಅವ್ನ್ ಶಿಷ್ಯ ಹೇಳ್ತಾನೆ. ಸರಿ ನೀನ್ ಹೋಗು, ಆ ಮಂಜನ್ಗೆ ಅನುಮಾನ ಬರ್ಬಾರ್ದು ಅಂತ ಕಾಗೆ ಸುಬ್ಬು ಅವನ್ಗೆ ಹೇಳಿ ಕಳಿಸ್ತಾನೆ. ನಂತರ ಸೂರ್ಯ, ನೀನ್ ನನಗ್ ಪ್ರಸಾದ ಕೊಟ್ಟೆ, ನಾನ್ ನಿನ್ಗೆ ಸಂತರ್ಪಣೆ ಮಾಡಿಸ್ತೀನಿ, ನೋಡ್ತಾ ಇರು ಅಂತ ಕಾಗೆ ಸುಬ್ಬು ಹೇಳ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಏನ್ರಮ್ಮ ಎಲ್ರಿಗೂ ಸ್ವಲ್ಪ ಸುಸ್ತಾಗಿರ್ಬೋದು, ಸ್ವಲ್ಪ ರೆಸ್ಟ್ ಮಾಡಿ ವಿಶ್ರಾಂತಿ ತಗೊಂಡು ಆಮೇಲೆ ಕೆಲ್ಸ ಕಂಟಿನ್ಯೂ ಮಾಡ್ತೀರಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಯ್ಯೋ ಇಲ್ಲ ಅಣ್ಣ, ಮಲ್ಗಿದ್ರೆ ಎಚ್ಚರಿಕೆ ಆಗಲ್ಲ, ಇದನ್ ಬೇರೆ ನಾಳೆ ಬೆಳಿಗ್ಗೆ ಕೊಡ್ಬೇಕು ಅಂತಿದ್ದೀರಾ, ಒಂದೇ ಸಲ ಕಟ್ ಮುಗಿಸ್ತೀವಣ ಅಂತ ಮೀನನ್ ಫ್ರೆಂಡ್ ಹೇಳ್ತಾಳೆ. ಸ್ವಲ್ಪ ಸುಸ್ತಾಗತ್ತೆ ಅಣ್ಣ, ಮೀನಾ ಚೆನ್ನಾಗಿರ್ತಾಳೆ ಅಂದ್ರೆ ಇನ್ನೊಂದ್ ದಿನಾನು ಕಟ್ಕೊಡ್ತೀವಿ ಬಿಡಿ ಅಣ್ಣ ಅಂತ ಮೀನನ್ ಫ್ರೆಂಡ್ಸ್ ಹೇಳ್ತಾರೆ. ಇದು ಇದು ಸಂಪಾದನೆ ಅಂದ್ರೆ ಹಣವು ತಾ ಹರಿವ ನೀರಿನ ಹಾಗೆ, ಜನವು ಹರಿವ ನೀರಿನಲ್ಲಿರುವ ಬಂಡೆಯ ಹಾಗೆ ಅಂತ. ಏಯ್ ಅರ್ಥ ಆಯ್ತೇನೆ ಅಂತ ರಂಗನಾಥ್ ಅವರು ಶಾಂತಿನ ಕೇಳ್ತಾರೆ. ನಮ್ಗೆ ಕನ್ನಡ ಒಂದೇ ಬರೋದು ಅಂತ ಶಾಂತಿ ಹೇಳ್ತಾಳೆ. ಇದ್ನೇನ್ ಮಲಯಾಳಮಲ್ಲಿ ಹೇಳದ್ನ ನಾನು? ಹಣ ಹರಿಯೋ ನೀರಿದ್ದಾಗೆ, ಮಳೆ ಅಂದಾಗ ಬರುತ್ತೆ, ಬೇಸಿಗೆ ಅಂದಾಗ ಬತ್ತೋಗುತ್ತೆ. ಆದ್ರೆ ಜನ ಹರಿಯೋ ನೀರಿನ ಮಧ್ಯ ಇರೋ ಬಂಡೆ ಹಾಗೆ ಕಣೆ, ನೀರ್ ಇರುತ್ತೋ ಇಲ್ವೋ ಆದ್ರೆ ಬಂಡೆ ಮಾತ್ರ ಭದ್ರವಾಗಿರುತ್ತೆ ಅಂತ ಜನಗಳನ್ನ ಸಂಪಾದನೆ ಮಾಡಿದಾಳೆ ಮೀನಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಹೌದೌದ್ ಹೌದ್ ಬಿಡಿ ಅಂತ ಶಾಂತಿ ಹೇಳ್ತಾಳೆ. ಅಟ್ಲೀಸ್ಟ್ ಏನಾದ್ರೂ ಆಟ ಆಡ್ಕೊಂಡು ಹೂ ಕಟ್ಬೋದಪ್ಪ ಅಂತ ಶ್ರುತಿ ಹೇಳ್ತಾಳೆ. ಹೊರಗಡೆ ಗೀಟ್ಗಳಾಕ್ಬಿಡ್ತೀನಿ ಮೈಕಮ್ಮ, ಕುಂಟು ಬಿಲ್ಲೆ ಆಡ್ಬಿಡೋಣ ಕುಂಟು ಬಿಲ್ಲೆ ಅಂತ ಸೂರ್ಯ ಹೇಳ್ತಾನೆ. ಹಾ ಸಖತ್ತಾಗಿರತ್ತೆ ಅಂತ ಶ್ರುತಿ ಹೇಳ್ತಾಳೆ. ನಿನಗ್ ಸಖತ್ತಾಗಿರತ್ತೆ ಮೈಕಮ್ಮ, ಆದ್ರೆ ಒತ್ತು ಮುಳುಗಿ ಸೂರ್ಯ ಏಳೋದ್ರೊಳಗೆ ಇನ್ನೂ ನೂರಿಪ್ಪತ್ತಾರ ಕಟ್ಬೇಕು, ನಮ್ಗಲ್ಲಿ ಕಮಿಟ್ಮೆಂಟ್ ಇದೆ, ನೀನೊಳ್ಳೆ ಕುಂಟೆಬಿಲ್ಲೆ ಆಡ್ತೀಯಂತೆ ಕುಂಟೆಬಿಲ್ಲೆ ಅಂತ ಸೂರ್ಯ ಹೇಳ್ತಾನೆ. ನಮ್ ಮನೇಲಿ ಹೀಗೆ ಹಾರ ಕಟ್ಬೇಕಾದ್ರೆ ನಾವೆಲ್ಲ ಸೇರಿ ಅಂತಾಕ್ಷರಿ ಆಡ್ತಾ ಇದ್ವಿ ಅಂತ ಕನಕ ಹೇಳ್ತಾಳೆ. ಇಲ್ಲೂ ಹಾಡಿ, ಏನ್ ಪ್ರಾಬ್ಲಮ್ಮು ಮೀನಾ ಅವ್ರೆ, ನೀವೇ ಶುರು ಮಾಡಿ ಅಂತ ಶ್ರುತಿ ಹೇಳ್ತಾಳೆ. ನಾನಾ ಅಂತ ಮೀನಾ ಹೇಳ್ತಾಳೆ. ಎಲ್ರೂ ಇಲ್ಲಿ ನಿಮ್ಗೋಸ್ಕರ ಬಂದಿದ್ದಾರೆ, ನೀವೆಲ್ರಿಗೋಸ್ಕರ ಹಾಡು ಹೇಳೋದ್ರಲ್ಲಿ ತಪ್ಪೇನಿಲ್ಲ ಮೀನಾ ಅವ್ರೆ, ಹಾಡಿ. ಆದ್ರೆ ಒಂದು ರೂಲು, ಇಲ್ಲಿ ಎಲ್ರೂ ಹಾಡೋ ಹಾಡು ಹೂವಿನ ಮೇಲೆ ಇರ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ನಂತರ ಮೀನಾ ಹಾಡು ಹೇಳ್ತಾಳೆ. ಅದನ್ನ ಕೇಳಿ ಎಲ್ರೂ ಖುಷಿಯಿಂದ ಚಪ್ಪಾಳೆ ತಟ್ತಾರೆ. ಮೀನಾ ಅವ್ರೆ, ನಿಜವಾಗ್ಲೂ ತುಂಬಾ ಸಖತ್ತಾಗ್ ಆಡಿದ್ರಿ. ಕನಕ ಅವ್ರೆ, ಈಗ ನೀವು ಸ್ಟಾರ್ಟ್ ಮಾಡಿ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ನಾನಾ, ನನ್ಗೆ ಹಾಡಕ್ಕೆಲ್ಲ ಬರಲ್ಲ ಅಂತ ಕನಕ ಹೇಳ್ತಾಳೆ. ಇವಳು ತುಂಬಾ ಚೆನ್ನಾಗ್ ಆಡ್ತಾಳೆ, ಹಾಡೇ ಕನಕ ಅಂತ ಮೀನಾ ಹೇಳ್ತಾಳೆ. ಆಗ ಕನಕ ಹಾಡೇಳಿ ಮುಗಿಸ್ತಾಳೆ. ನಂತರ ರವಿ, ಈಗ ನೀನ್ ಹಾಡೇಳು ಅಂತ ಮೀನಾ ಹೇಳ್ತಾಳೆ. ಯಾ ಬೇಬಿ ಕಮಾನ್ ಅಂತ ಶ್ರುತಿ ಹೇಳ್ತಾಳೆ. ಏನೋ ಇವಳು ಕಮಾನ್ ಅಂತವಳೆ. ಏ ರವಿ, ನೀನ್ ಎಂಡ್ರನ್ ಕರ್ಕೊಂಡೋಗ್ಬಿಟ್ಟು ನಿಂತ್ಕೊಂಡು ಹಾಡ್ ಹೇಳ್ತಾ ಡ್ಯಾನ್ಸ್ ಮಾಡು ಅಂತ ಸೂರ್ಯ ಹೇಳ್ತಾನೆ. ನಂತರ ರವಿ ಹಾಗೂ ಶ್ರುತಿ ಇಬ್ರು ಹಾಡ್ ಹೇಳ್ತಾ ಡ್ಯಾನ್ಸ್ ಮಾಡ್ತಾರೆ. ಆಹಾ, very good mister Manoj Kumar ಅವ್ರೆ, ಇವಾಗ ತಮ್ಮ ಸರದಿ ಅಂತ ಸೂರ್ಯ ಹೇಳ್ತಾನೆ. ಏ ನನ್ಗೆ ಹಾಡಕ್ಕೆಲ್ಲ ಬರಲ್ಲ ಕಣೋ ಅಂತ ಮನೋಜ್ ಹೇಳ್ತಾನೆ. ಹಾಡಕ್ ಬರಲ್ಲ ಅಂದ್ರೆ ಇದೊಳೆ ಸರಿ ಹೋಯ್ತಲ್ಲ, ಸರಿ ಇಲ್ಲಿ ಬಂದು ಭರತನಾಟ್ಯ ಮಾಡ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಹಾಡ್ ಹೇಳೋದೇ ಎಷ್ಟೋ ವಾಸಿ, ಸರಿ ಹಾಡೇ ಹೇಳ್ತೀನಿ ಇರು ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹಾಗೂ ಮನೋಜ್ ಇಬ್ರು ಹಾಡ್ ಹೇಳ್ತಾ ಡ್ಯಾನ್ಸ್ ಮಾಡ್ತಾರೆ. ಆಹಾ, ಇಬ್ರು ಸೇರ್ಕೊಂಡ್ ಸಿನಿಮಾನೇ ತೋರಿಸ್ಬಿಟ್ರು. ಡ್ಯಾಡು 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 ಇವಾಗ ತಾವು ಅಂತ ಸೂರ್ಯ ಹೇಳ್ತಾನೆ. ಯಾರ್ ನಾನಾ, ನಾನ್ ಲೆಕ್ಕ ಬರ್ಕೊಬೇಕಪ್ಪ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏ ಲೆಕ್ಕ ಆಮೇಲೆ ಬರ್ಕೊಂಡ್ರಾಯ್ತು, ಈಗ ನೀನ್ ಆಡ್ಲಿಲ್ಲ ಅಂದ್ರೆ ಯಾರು ಊರೇ ಕಟ್ಟಲ್ಲ ಆಮೇಲೆ ಅಂತ ಸೂರ್ಯ ಹೇಳ್ತಾನೆ. ಏ ಚೆನ್ನಾಗಿರಲ್ಲ ಕಣೋ ಬೇಡ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏ ಒಂದೇ ಒಂದ್ ಹಾಡಪ್ಪ ಪ್ಲೀಸ್ ಅಪ್ಪ, ಏ ಸೆಕ್ರೆ ಬಾಯ್ಲಿ ಅಂತ ಸೂರ್ಯ ಹೇಳ್ತಾನೆ. ಏ ನಾನ್ ಯಾಕೋ ಅಂತ ಶಾಂತಿ ಹೇಳ್ತಾಳೆ. ನೀವಿಬ್ರು ಪಕ್ ಪಕ್ಕದಲ್ಲಿ ನಿಂತ್ಕೊಂಡು ಹಾಡ್ ಹೇಳ್ತಾ ಕುಣಿತಾ ಇದ್ರೆ ಮಕ್ಳು ಕಣ್ಗೆ ನೀವು ಈ ಕೈಲಾಸದಲ್ಲಿ ಕುಣಿತಾ ಇರೋ ಶಿವಪಾರ್ವತಿ ತರ ಕಾಣಿಸ್ತೀರಾ, ಬನ್ನಿ ಬನ್ನಿ ಪ್ಲೀಸ್ ಅಂತ ಸೂರ್ಯ ಹೇಳ್ತಾನೆ. ನಂತರ ರಂಗನಾಥ್ ಅವರು ಹಾಗೆ ಶಾಂತಿ ಇಬ್ರು ಹಾಡ್ ಹೇಳ್ತಾ ಡ್ಯಾನ್ಸ್ ಮಾಡ್ತಾರೆ. ಭವ ಈಗ ನೀವು ಅಂತ ಕನಕ ಹೇಳ್ತಾಳೆ. ಆಗ ಸೂರ್ಯ ತುಂಬಾ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾನೆ. ಇದನ್ನೆಲ್ಲ ನೋಡ್ತಾ ಕಸ್ತೂರಿ ತನ್ನ ಮಗನ್ನ ನೆನ್ಸ್ಕೊಂಡು ಕಣ್ಣೀರಾಗ್ತಿರ್ತಾಳೆ. ನಂತರ ಇನ್ನು ಎಷ್ಟ್ ಕಟ್ಬೇಕಪ್ಪ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಕಟ್ತಾ ಇದೀವಿ ಮಾವ, ಇನ್ನೊಂದ್ ಸ್ವಲ್ಪ ಆಯ್ತು ಅಂತ ಮೀನಾ ಹೇಳ್ತಾಳೆ. ನಂತರ ಕಸ್ತೂರಿ ಅಲ್ಲಿಂದ ಎದ್ದೋಗ್ತಾಳೆ. ಕಸ್ತೂರಿನ ನೋಡಿ ಶಾಂತಿ ಕೂಡ ಹಿಂದೆನೆ ಬರ್ತಾಳೆ. ಏ ಕಸ್ತೂರಿ, ಯಾಕೆ ಹೇಳ್ತಿದ್ಯಾ, ಏನಾಯ್ತು ಅಂತ ಶಾಂತಿ ಕೇಳ್ತಾಳೆ. ಏನೂ ಇಲ್ಲ, ಸಂತೋಷ ಆಗ್ತಿದೆ ಕಣೆ ಅಂತ ಕಸ್ತೂರಿ ಹೇಳ್ತಾಳೆ. ಯಾಕೆ ಬೀದಿಯಲ್ಲಿ ಹೋಗೋರೆಲ್ಲ ನಮ್ಮ ಮನೇಲಿ ಕೂತಿದ್ದಾರೆ ಅಂತ ಸಂತೋಷ ಆಗ್ತಿದ್ಯಾ? ಅಲ್ಲಿ ನೋಡಿದ್ಯಾ ಹೆಂಗ್ ಕಟ್ಟಿ ಕಟ್ಟಿ ಗುಡ್ಡೆ ಆಗ್ತಿದಾರೆ ಅಂತ ಅಂತ ಶಾಂತಿ ಹೇಳ್ತಾಳೆ. ಶಾಂತಿ, ಯಾಕೆ ಕೋಪ ಮಾಡ್ಕೊಂತೀಯ? ಇವತ್ತಿಲ್ಲಿ ಕಟ್ತಾ ಇರೋ ಹೂವು ನಾಳೆ ಯಾರ್ ಕುತ್ತಿಗೆಗ್ ಸೇರುತ್ತೋ ಏನೋ. ಆದ್ರೆ ಇವತ್ತಿ ಮನೆಯಲ್ಲಿ ನೋಡೆ, ಎಲ್ರು ಎಷ್ಟೊಂದು ಖುಷಿಯಾಗಿ ಹಾಡ್ಕೊಂಡು ಕುಣ್ಕೊಂಡು ಎಷ್ಟು ಸಂತೋಷವಾಗಿದ್ದಾರೆ. ಶಾಂತಿ, ಈ ಸಂತೋಷದ ಮುಂದೆ ಏನಿದೆ ಏನಿದೆ ಹೇಳು? ಆದ್ರೆ ಈ ಭಾಗ್ಯ ನನಗಿಲ್ಲ ಅಂತ ಕಸ್ತೂರಿ ಅಳ್ತಿರ್ತಾಳೆ. ಅಯ್ಯೋ ಇರ್ಲಿ ಅಂತಾನೆ ಕರ್ಸಿದ್ದು, ಆದ್ರೆ ನೀನ್ ನೋಡಿದ್ರೆ ಅವ್ರ ಜೊತೆ ಕೂತ್ಕೊಂಡು ಹೂ ಕಟ್ತಿದ್ಯಲ್ಲೇ. ನೋಡು, ಜಾಲಿಯಾಗಿದೆ ಅಂತ ಅವರನ್ನ ಫ್ರೀ ಆಗ್ಬಿಟ್ರೆ ನಾವು ಕೇರ್ ಫ್ರೀ ಆಗೋಗ್ತೀವಿ. ಅಯ್ಯೋ ಕಣ್ಣೊರೆಸ್ಕೊಂಡು ಬಾ ನೀನು ಅಂತ ಶಾಂತಿ ಕಸ್ತೂರಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಮುಂದಿನ ಸಂಚಿಕೆಗಾಗಿ ನಮ್ಮ kalki films YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.